ಮಾಡಬೇಕು ಅಂತಂದು ಹೇಳ್ತಾ ಇದ್ದಾರೆ ಸರ್.
ಯಾರು?
ಕೇಂದ್ರ ಹೈಕಮಾಂಡ್ ಹೇಳಿ ಸೂಚನೆ ನೀಡಿದೆ.
ಹೈಕಮಾಂಡ್ ಏನೋ ಸೂಚನೆ ನೀಡಿದೆ ಅಂತೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದರ ಒಂದು ಕ್ಲಿಪ್ಪಿಂಗ್ ನೋಡಿದೆ. ನಮ್ಮ CM ಸಾಹೇಬರು ದೆಹಲಿ ಏರ್ಪೋರ್ಟ್ನಲ್ಲಿ ಮಾತಾಡ್ದಂಗೆ ಕಾಣ್ತಾರೆ. ಅದೇನು ಹಿಂದೆ ಜಾತಿ ಗಣತಿ, ಜಾತಿ ಸಮೀಕ್ಷೆ ಅಂತ ಏನು ನಡೀತಾ ಇತ್ತು, ಅದು 13, 14ರಲ್ಲಿ ಮಾಡಿರೋದು ಹಳೇದಾಗಿದೆ, ಮಾಡಬೇಕು ಅನ್ನೋ ಪದಗಳನ್ನ ಹೇಳಿದ್ದು ನಾನು ಕೇಳಿದ್ದೀನಿ. ಮಾಡಿರೋ ಸ್ವಾಗತ, ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಾನು ಆ ಸಂದರ್ಭದಲ್ಲೆಲ್ಲ ಮಾತಾಡಿದ್ದೀನಿ. ಜಾತಿ ಗಣತಿ, ಜಾತಿ ಸಮೀಕ್ಷೆ ಏನು ಅದು ವ್ಯವಸ್ಥಿತವಾಗಿ ಆಗಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಜೊತೆಗೆ ಕೆಲವೊಂದು ಸಮಾಜದ್ದು, ನಮ್ಮ ಸಮಾಜದ್ದು ಹೇಳಿದೆ. ಈ ಸಮಾಜದಲ್ಲಿ ನಮ್ಮಲ್ಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಒಂದು 65-70 ಸಾವಿರ ಜನ ಸಾಧು ಲಿಂಗಾಯತರಿದ್ದಾರೆ. ಬಟ್ ಅವರು ಕೊಟ್ಟಂಥ ವರದಿ ಏನು ನಮಗೆಲ್ಲ ವರದಿ ಬಂದಿತ್ತಲ್ಲ, ಆ ವರದಿ ಒಳಗೆ 60,000 ರಾಜ್ಯದಲ್ಲಿದೆ ಅಂತ ಬಂದಿತ್ತು. ಅದು ತಪ್ಪು ಅನ್ನೋದನ್ನು ನಾನು ಮಾತಾಡಿದ್ದೆ. ಅದ್ರ ಪ್ರಕಾರ ಅವ್ರಿಗೆ ಏನಾದ್ರು ಹೊಸ್ದಾಗಿ ಜಾತಿ ಗಣತಿ ಮಾಡಿದ್ರೆ ಸ್ವಾಗತ ಮಾಡಿದ್ರೆ ನಾನೇ ಮೊದಲನೇ.
ಈಗ ನೀವು ಮಾಡಿಸಿದ್ರ ಸರ್ವೆ ಮಾಡಿಸಿರಲ್ಲ ನಿಮ್ಮ ಕ್ಷೇತ್ರದಾಗೆಲ್ಲ?
ನೀವು ಸಮೀಕ್ಷೆ ಮುಂದಾಗಿದ್ದೀರಿ.
ಮಾಡಿಸಿದ್ದೀನಿ, ನಾನು ಮಾಡಿಸ್ತೀನಿ.
ಹಾಂ
ಸಂದರ್ಭ ಬಂದಾಗ ಹೇಳ್ತೀನಿ. ಕ್ಲಿಯರ್ ಆಗೇ ಹೋಯ್ತಲ್ಲ, ಹೊಸ್ದಾಗಿ ಮಾಡಿಬಿಟ್ರೆ ನಂದು ಬರಲ್ಲ, ಅದು ಬರಲ್ಲ.
ಹಾಂ.
ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ನಮ್ಮಿಂದ ಯಾವುದೇ ರೀತಿಯ ಸಹಕಾರ ಬೇಕಿದ್ರೆ ನಾವು ಕೊಡ್ತೀವಿ.
ಯಾವ ರೀತಿ ಇರ್ಬೇಕಂತ ಹೇಳ್ತೀರಾ ಸರ್ ಈಗ ಹೊಸ ಜಾತಿಗೆ?
ಏನಿಲ್ಲ, ಡೋರ್ ಟು ಡೋರು ತಡವಾದರೂ ಪರವಾಗಿಲ್ಲ, ಸರಿಯಾಗಿ ಡೋರ್ ಟು ಡೋರ್ ಹೋಗಿ ಪ್ರತಿಯೊಬ್ಬರದ್ದು ತಗೊಂಡು ಮಾಡಲಿ. ಏನಿದೆ ಅದನ್ನು ಕೊಡಲಿ, ಯಾರ್ದನ್ನು ಜಾಸ್ತಿ ಬೇಡ, ಯಾರ್ದು ಕಡಿಮೆ ಬೇಡ. ಏನಿದೆ ಅದನ್ನು ಕೊಟ್ಟರೆ ನಾನು ಒಬ್ಬ ಸ್ವಾಗತ ಮಾಡ್ತೀನಿ.
ಈಗ SC ಮೀಸಲಾತಿ ಹೇಗೆ ಆನ್ಲೈನ್ ಮೂಲಕ ಮತ್ತು ಶಿಬಿರ ನಡೆಸಿ ಮಾಡಿದ್ರಲ್ಲ, ಆ ರೀತಿ ಮಾಡ್ಬೇಕಂತ ಹೇಳ್ತಾರೆ.
ಹೌದು, SC ಮೀಸಲಾತಿ ನೋಡಿ ನಮ್ಮ ಮನೆಗೆ ಬಂದಿದ್ರು ಒಳ ಮೀಸಲಾತಿ ವಿಷಯಕ್ಕೆ ನಮ್ಮ ಮನೆಗೆ ಬಂದು ಕೇಳಿದ್ರು.
ಒಳ ಮೀಸಲಾತಿ
ಆದರೆ ನಮ್ಮನ್ನು ಅದು ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ಡೋರ್ ಟು ಡೋರ್ ಪ್ರತಿಯೊಬ್ಬರೂ ಹೇಳಿದ್ದಾರೆ.
ಆ ಸೇಮ್ ಆ ಮಾದರಿಲಿ ಆಗ್ಬೇಕಂತೀರ
ಆ ಒಂದು ಮಾದರಿ ಮಾಡಿದ್ರೆ ಉತ್ತಮ.
ಸರ್. ಈಗ ಮತ್ತೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ನಡೀತಾ ಇದೆ.
ರೀಶಫಲ್ ಆಗ್ತಾ ಇದೆ.
ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಆಗ್ರಹ ಕೇಳಿ ಬರ್ತಾ ಇದೆ.
ಹೌದು, ಮಾಡಲೇಬೇಕು.
ಏನು ಹೇಳ್ತೀರಿ?
ಯಾಕೆಂದರೆ 2 ವರ್ಷ ಸಾಧನೆ ಸಮಾವೇಶ ಮಾಡ್ತಾ ಹೋಗ್ತಾಯಿದ್ದೀವಿ. ಕೆಲವು ಮಂತ್ರಿಗಳು ಸಾಧನಾ ಸಮಾವೇಶದ ಪ್ರಕಾರ ಸಾಧನೆಗಳಾಗಿಲ್ಲ. ಯಾರ ಹೆಸರು ಹೇಳೋದು ಬೇಡ, ಯಾರನ್ನೂ ಅನ್ಯತಾ ಭಾವಿಸೋದು ಬೇಡ. ಮಾಡಲಿ. ಹೊಸ್ದಾಗಿ ಆಯ್ಕೆಯಾಗಿರೋರು ಯಾರು ಉತ್ತಮವಾದ ಒಂದು ನಮ್ಮ ಸಂಸದ ಪಟು ಇದ್ದಾರೆ ಅಂಥವ್ರಿಗೊಬ್ರಿಗೆ ನಮ್ಮ ಹೊಸ್ದಾಗಿ ಏನು ಆಯ್ಕೆ ಆಗಿದ್ದಾರೋ ಶಾಸಕರು, ಅವ್ರಿಗೊಬ್ರಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷಕ್ಕೂ ಉತ್ತಮ. ಆಮೇಲೆ ಏನಾಗ್ತದೆ, ಫಸ್ಟ್ ಟೈಮ್ ಗೆದ್ದಿರೋರು ಒಂದು ಜೋಶಿದೆ ನಮಗೆಲ್ಲ, ಏನಾದ್ರು ಒಂದು ಮಾಡಬೇಕು ಹೊಸದು ಅನ್ನೋದು. ಈ ಹಳಬ್ರುಗಳಿಗೆಲ್ಲ ಏನಾಗಿದೆ, ಅದೇ ಖಾತೆ ಅವನ್ನೆಲ್ಲ ಅನುಭವಿಸಿ ಅನುಭವಿಸಿ ಅವ್ರಿಗೇನು ಅಷ್ಟು ಟೇಸ್ಟ್ ಇಲ್ಲ. ಹೊಸಬ್ರಿಗೆ ಕೊಟ್ಟರೆ ಒಂದು ಅನುಕೂಲ ಆಗ್ತದೆ, ಕೊಡಲಿ ಅನ್ನೋದು ನನ್ನ ಭಾವನೆ.
ನೀವು ಆಕಾಂಕ್ಷಿ ಇದೆ ಸರ್.
ಯಾರು ಸನ್ಯಾಸಿ ಅಲ್ಲಲ್ಲ ರಾಜಕೀಯದಲ್ಲಿ,
ಹಾಂ,
ಕೊಡಲಿ. ಸೀನಿಯರ್ ಇದ್ದಾರೆ, ಏಜ್ ಆಗಿದೆ ಪಾಪ, ಮುಂದಿನ ಚುನಾವಣೆನ ಅವ್ರು ಮಾಡಲ್ಲ ಅನ್ನೋ ಮಾತು ಕೇಳಿದ್ದೀನಿ. ಅವ್ರಿಗೆ ಕೊಟ್ಟರೆ ನಾನು ಭಾಳಷ್ಟು ಖುಷಿ ಪಡೋದ್ರಲ್ಲಿ ಮೊದಲನೇ ವ್ಯಕ್ತಿ ನಾನೇ.
ಸರ್, ಈಗ ಬಳ್ಳಾರಿಯಲ್ಲಿ ED raid ಆಗ್ತಾ ಇದೆ.
ಅಂದ್ರೆ ಈಗ ಕೊಟ್ಟಿದಾರಲ್ಲ ಸರ್, ಅವ್ರದ್ದು ಬೇಡ ಅಂತ ಅಂದ ಕೊಟ್ಟು ಅವ್ರದ್ದು ಬಿಟ್ಟು ಅವ್ರು ಕೊಡ್ಬೇಕಾ?
ಹ್ಞೂ,
ಜಿಲ್ಲೆ ಕೊಟ್ಟಿದಾರಲ್ಲ ಸರ್.
ಎರಡು ಯಾಕೆ ಕೊಡಬಾರ್ದು?
ಬೀದರೆಲ್ಲ ಕೊಟ್ಟಾರಲ್ಲ ಹಿಂಗಾಗಿ.
ಎರಡೆರಡು ಕೊಟ್ಟಾರಲ್ಲ ಬೀದರ್ಲಿ, ಎರಡು ಕೊಡಲಿ.
ಅಸಾಧಕ ಸಚಿವರನ್ನ ಕೈ ಬಿಡ್ಬೇಕಂತೀರ?
ಬಿಡಲೇಬೇಕು.
ಯಾರು ಕೆಲಸ ಮಾಡಿದ್ರೆ ರಿಪೋರ್ಟ್ ನೋಡಲಿ, ನಾನೇನು ರಿಪೋರ್ಟ್ ಕೊಡೋಕ್ಕಾಗಲ್ಲ. ಹೈಕಮಾಂಡ್ ರಿಪೋರ್ಟ್ ತಗೊಳ್ಳಿ, ಒಂದು ದೃಢ ನಿರ್ಧಾರ ತಗೋಬೇಕು ಹೈಕಮಾಂಡ್. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಹಿಳೆಯರು, ತಾಯಿಯಂದರು, ನಾವು ಹೋದಂಥ ಕಾರ್ಯಕ್ರಮಗಳು ಏನು ದಿನನಿತ್ಯ ಕಾರ್ಯಕ್ರಮ, ಗುದ್ಲಿ ಪೂಜೆಗಳು ಹೋದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸ್ತಾರೆ. ಅಂದರೆ ಕಾಂಗ್ರೆಸ್ ಪರವಾಗಿ ಒಲವಿದೆ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆಲ್ಲ ಗಂಡು ಮಕ್ಳುಗಳು ಕಾರ್ಯಕ್ರಮಗಳಲ್ಲಿರೋರು, ಹೆಣ್ಮಕ್ಳು ಕಡಿಮೆ ಇರ್ತಿದ್ರು. ಈ ನಮ್ಮ ಕಾಂಗ್ರೆಸ್ನ ಏನು ನಮ್ಮ ತಾಯಂದಿರ ರಕ್ಷಣೆಗೆ, ನೆಮ್ಮದಿ ಜೀವನ ಕಾಂಗ್ರೆಸ್ ಪಕ್ಷ ನಿಲ್ತು. ಈ ಯೋಜನೆಗಳು ತಂದು ಹೆಣ್ಮಕ್ಳು ವಾಲಂಟಿಯರಾಗಿ ಬಂದು ಆಶೀರ್ವಾದ ಈಗಲೂ ಮಾಡ್ತಾರೆ. ಇನ್ನೊಂದ್ಸರಿ ನೀನು ಗೆಲ್ಲಪ್ಪ, ಇನ್ನೊಂದ್ಸರಿ ನಿಮ್ಮ ಸರ್ಕಾರ ಬರಲಪ್ಪ, ಒಳ್ಳೆ ಉತ್ತಮ ಕೊಡ್ತಾ ಇದ್ದೀವಿ. ಆದ ಕಾರಣ ಅದನ್ನು ನಾವು ಎನ್ಕ್ಯಾಶ್ ಮಾಡ್ಕೋಬೇಕು. ಆದರೆ ಕೆಲವು ಮಂತ್ರಿಗಳು ಅವರ ಒಂದು ವ್ಯವಹಾರಕ್ಕೆ ಸೀಮಿತ ಆಗಿದ್ದಾರೆ. ಆ ಒಂದು ವ್ಯವಸ್ಥೆನ ತೆಗೆದು ಅವ್ರು ವ್ಯವಹಾರ ಮಾಡ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಕೊಡಿ. ಅವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ದಾರೆ? ವ್ಯವಹಾರಕ್ಕೆ ಸೀಮಿತ ಕೊಟ್ಟು ಯಾರು ಆಕ್ಟಿವ್ ಆಗಿ ಕೆಲಸ ಮಾಡೋ ಅಂತ ಇದ್ದಾರೆ ಅವ್ರನ್ನ ತಂದು ಮಂತ್ರಿ ಮಾಡಿದ್ರೆ ಪಕ್ಷ ಇನ್ನೂ ಒಂದು ಸರಿ ಅಧಿಕಾರ ಬರೋದ್ರಾಗ ಏನು ತೊಂದರೆ ಇಲ್ಲ.
ನಿಮ್ಮ ಪ್ರಕಾರ ಎಷ್ಟು ಸರ್, ಎಷ್ಟು ಮಂದಿ ಜನ ಇರ್ಬೋದು ಈ ಸರ್ ಈ ಅಸಾಧಕ ಮಂತ್ರಿಗಳು?
ಸುಮಾರು ಒಂದು 8-10 ಜನ ಅಂತೂ ಮಿನಿಮಮ್ ಇದ್ದಾರೆ. ಮಿನಿಮಮ್ 8-10 ಜನ ಇದ್ದಾರೆ, 100ಕ್ಕೆ 100 ಇದ್ದಾರೆ.
ಆ 8-10 ಜನ ಬಿಡಬೇಕು, 8-10 ಜನ ಬಿಡ್ಬೇಕಂತೀರಿ.
ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ. ಹಳಬ್ರು 5-5 ಸರಿ 6 ಸರಿ ಗೆದ್ದಿರೋರು ಭಾಳ ಜನ ಇದ್ದಾರೆ ಪಾಪ, ಅವ್ರಿಗೆ ಅನ್ಯಾಯ ಮಾಡ್ದಂಗೆ. ಕೆಲವು 3 ಸರಿ 4 ಸರಿನೂ ಗೆದ್ದಿಲ್ಲ, ಸೋತು ಗೆದ್ದು ಸೋತು ಗೆದ್ದರಿಗೆಲ್ಲ ಕೊಟ್ಟರು. ಕಂಟಿನ್ಯೂ ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು. ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ.
ಅಷ್ಟೇ ಅಲ್ಲದೆ ಸರ್, ಸರ್ಕಾರ ರಚನೆ ಸಮವಾಗುವಾಗ 2.5 ವರ್ಷದ್ದೇನೋ ಮಾತುಕತೆ ಆಗಿತ್ತಂತೆ.
ಸರಿ
ಈಗ ಡಿ.ಕೆ. ಶಿವಕುಮಾರ್ ಅವ್ರನ್ನೇ
ಬೇಡ ಈಗ ಆ ಚರ್ಚೆ ಈಗ ಸದ್ಯ ಅಸ್ಪೃಶ್ಯ ಈಗ ಬೇಕಾಗಿಲ್ಲ. ಯಾಕಪ್ಪ ಅಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉತ್ತಮ ಆಡಳಿತ ನಡೀತಿದೆ, ಉತ್ತಮ ಮಳೆ ಬೆಳೆ ಆಗ್ತಾಯಿದೆ. ನಮಗೇನು ಮಂತ್ರಿಮಂಡಲ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆದರೆ ಇನ್ನೂ ಉತ್ತಮ ಆಡಳಿತ ಕೊಡೋಕ್ಕಾಗ್ತದೆ. ಈ ಮಂತ್ರಿಮಂಡಲ ವಿಸ್ತರಣೆ ಬಗ್ಗೆ ನಾನು ನೋಡ್ತಾ ಇದ್ದೀನಿ. ಮಂತ್ರಿಮಂಡಲ ವಿಸ್ತರಣೆ ಮಾಡಲಿ, ಬದಲಾವಣೆಗಳು ಯಾವ್ಯಾವ ಇದಾವೆ ಮಾಡಲಿ.
ಸರ್, ಈಗ ಬಳ್ಳಾರಿಯಲ್ಲಿ
16ನೇ ತಾರೀಕು ಜಿಲ್ಲೆಗೆ 16ನೇ ತಾರೀಕು
ಬಳ್ಳಾರಿಯಲ್ಲಿ ಇಡಿ ರೈಡ್ ಆಗ್ತಾ ಇದೆ ಸರ್.
ಇಡಿ ರೇಡ್ ಆಗಿದೆ.
ಅಲ್ಲ ಸರ್, ಡಿಸೆಂಬರ್ ಒಳಗೆ ಮತ್ತೆ ಆಗ್ತಾರೆ ಅಂತ ಹೇಳಿದ್ರೆ ನೀವು.
ಈಗ ಒಬ್ಬರು ಸಂಸದರು, ಇಬ್ಬರು MLA ಮೇಲೆ ಕಾಂಗ್ರೆಸ್.
ಯಾವಾಗ
ಇವತ್ತು ಬೆಳಿಗ್ಗೆ
ಈಗ ಬೆಳಗ್ಗೆ, ಇವತ್ತು ಬೆಳಗ್ಗೆ ತುಕಾರಾಮು ಮತ್ತು ಗಣೇಶ್
ಸರಿ, ನಾನು ಒಬ್ಬರು ನಮ್ಮ ಕಾರ್ಯಕರ್ತರು ಸಾವಾಗಿತ್ತು, ನ್ಯೂಸ್ ಏನು ನೋಡಿಲ್ಲ.
ಇಡಿ ರೇಡ್ ಆಗಿದೆ ಸರ್.
ಇಡಿ ರೇಡ್ ಆಗಿದೆ.
ಇಡಿ ದಾಳಿ ಆಗಿದೆ.
ವಾಲ್ಮೀಕಿ ನಿಗಮ ಹಗರಣದ ಸಂಬಂಧ
ಯಾರ್ಯಾರ ಮೇಲೆ?
ನಾಗೇಂದ್ರ ಮತ್ತೆ
ಹೌದಾ?
ನಾಗೇಂದ್ರ, ಈಗ
ನಾಗೇಂದ್ರ ಅವರ ಮನೆ ಮೇಲೆ ಮತ್ತೆ ತುಕಾರಾಮ್
ನಾರಾಯಣ ಭರತ್ ರೆಡ್ಡಿ,
ತುಕಾರಾಮು, ಗಣೇಶ್.
ಅವರ ಮನೆ ಮೇಲೆ ಆಗಿದೆ
ತುಕಾರಾಮ್, ಗಣೇಶ್, ಕಂಪ್ಲಿ ಗಣೇಶ್, ಶ್ರೀನಿವಾಸ್.
ಹೌದಾ?
ಗಣೇಶ್ ಭರತ್ ರೆಡ್ಡಿ ಮೇಲೆ ಆಗಿದೆ ಸರ್.
ಮಾಹಿತಿ ಇಲ್ಲ, ನೋಡೋಣ, ಅದು ಮಾಹಿತಿ ತಗೊಂಡು ಮಾತಾಡ್ತೀನಿ. ನನಗೆ ಮಾಹಿತಿ ಇಲ್ಲ.
ಮತ್ತೆ ಸರ್ ಈಗ ಹೊಸ ಬೇರೆ
ಡಿಸೆಂಬರ್ ಹೇಳಿಕೆಗೆ ಬದ್ದದ್ರಿನ, ಡಿಸೆಂಬರ್ ಹೇಳಿಕೆಗೆ ಬದ್ದದ್ರಿನ.
ಹ್ಞೂ, ಅದು ಯಾವಾಗಲೂ ಬದ್ಧ, ಅದನ್ನ ನೀವು ಕೇಳೋದು ಬೇಡ. ಈಗ ಡಿಸೆಂಬರ್ ಆದಮೇಲೆ ಕೇಳಿ, ಅಲ್ಲಿವರೆಗೆ ಅದಕ್ಕೆ ಉತ್ತರ ಕೊಡಲ್ಲ. ಡಿಸೆಂಬರ್ ಆದಮೇಲೆ ಕೊಡ್ತೀನಿ,
ಸರ್.
ಸರ್ ಈಗ ಇನ್ನೊಂದು
ಈಗ 16ನೇ ತಾರೀಕು, 16ನೇ ತಾರೀಕು
ಒಟ್ಟು ಡಿಸೆಂಬರ್ ಆದ ನಂತರದಲ್ಲಿ DKಶಿ ಸೇಮ್ ಆಗ್ತಾರೆ.
ಡಿಸೆಂಬರ್ ಆದಮೇಲೆ ಮಾತಾಡ್ತೀನಿ.
ಮತ್ತೆ ಸರ್.
ಸರ್, 16ನೇ ತಾರೀಕು CM ಬರ್ತದ್ರ ಅವ್ರದ್ದು.